ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನಹ್ಮದುಹು ವ ನಸ್ತಈನುಹು ವ ನು'ಮಿನು ಬಿಹಿ ವ ನತವಕ್ಕಲು ಅಲೈಹಿ. ಪರಮದಯಾಮಯನು ಕರುಣಾನಿಧಿಯೂ ಆದ ನಮ್ಮೆಲ್ಲರನ್ನು ಸೃಷ್ಟಿಸಿರುವ, ನಮ್ಮೆಲ್ಲರನ್ನು ಪರಿಪಾಲಿಸುತ್ತಿರುವ ನಮ್ಮೆಲ್ಲರ ಸೃಷ್ಟಿಕರ್ತನ ನಾಮದಿಂದ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಗೌರವಾನ್ವಿತ ಹಿರಿಯರೇ, ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ. ಈ ಸಮಾರಂಭದ ಎಲ್ಲ ಅತಿಥಿಗಳು ಒಂದು ಆದರ್ಶ ಸಮಾಜದ ಬಗ್ಗೆ, ಇವತ್ತಿನ ಸಮಾಜದ ಕುಂದು ಕೊರತೆಗಳ ಬಗ್ಗೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾರ್ಗದರ್ಶನದ ಬಗ್ಗೆ, ಅವರ ಸಂದೇಶಗಳ ಬಗ್ಗೆ ಬಹಳ ಸವಿಸ್ತಾರವಾಗಿ, ಸರಳವಾಗಿ ನಮ್ಮ ಎಲ್ಲ ಅತಿಥಿಗಳು ವಿಷಯಗಳನ್ನು ಮಂಡಿಸಿದ್ದಾರೆ. ಸಹೋದರ ಸಹೋದರಿಯರೇ, ನಮ್ಮನ್ನು ಸೃಷ್ಟಿಸಿದ ದೇವ ನಮಗೆ ಬದುಕಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾನೆ. ನಾವು ಹುಟ್ಟುವುದಕ್ಕಿಂತ ಮುಂಚೆಯೇ ತಾಯಿಯ ಎದೆಹಾಲು, ಗಾಳಿ, ನೀರು, ಬದುಕಲಿಕ್ಕೆ ಯಾವುದೆಲ್ಲ ಬೇಕೋ ಅದೆಲ್ಲವನ್ನು ಮಾಡಿಕೊಟ್ಟಿದ್ದಾನೆ ದೇವ. ಅದೇ ದೇವ ಮನುಷ್ಯ ಹೇಗೆ ಬದುಕಬೇಕು ಎಂದು ಮಾರ್ಗದರ್ಶನ ಮಾಡುವ ಹೊಣೆಗಾರಿಕೆಯನ್ನು ನಿರ್ವಹಿಸಿದ್ದಾನೆ. ಅವ ಮಾರ್ಗದರ್ಶನ ಇಲ್ಲದೆ ಯಾವ ಕಾಲದಲ್ಲೂ ಮನುಷ್ಯನನ್ನು ಬಿಟ್ಟು ಬಿಡಲಿಲ್ಲ. ಮನುಷ್ಯನ ಮಾರ್ಗದರ್ಶನಕ್ಕಾಗಿ ಹೇಗೆ ಬದುಕಬೇಕು ಎಂಬುದನ್ನು ಕಲಿಸಿಕೊಡುವುದಕ್ಕಾಗಿ, ಬದುಕಿನ ವಾಸ್ತವಿಕತೆಗಳೇನು ಎಂಬುದನ್ನು ತಿಳಿಸುವುದಕ್ಕಾಗಿ ಎಲ್ಲ ಕಾಲಗಳಲ್ಲೂ ದೇವನು ಪ್ರವಾದಿಗಳನ್ನು ಕಳುಹಿಸಿದ್ದಾನೆ ಅಂತ ಕುರ್ಆನ್ ಹೇಳುತ್ತದೆ. ಈ ಜಗತ್ತಿಗೆ ಬಂದ ಪ್ರಪ್ರಥಮ ಮನುಷ್ಯನೇ ಪ್ರಥಮ ಪ್ರವಾದಿಯಾಗಿದ್ದರು ಅಂತ ಕುರ್ಆನ್ ಕಲಿಸಿಕೊಟ್ಟಿತು. ಜಗತ್ತಿಗೆ ಬಂದ ಪ್ರವಾದಿಗಳು ಆಧ್ಯಾತ್ಮವನ್ನು ಹುಡುಕಾಡಿದವರಾಗಿರಲಿಲ್ಲ. ಯಾವ ಪ್ರವಾದಿಯೂ ಆಧ್ಯಾತ್ಮಿಕತೆಯನ್ನು ಹುಡುಕಿಕೊಂಡು ಹೋದವರಲ್ಲ. ಬದಲಾಗಿ ಮನುಷ್ಯನ ಆಧ್ಯಾತ್ಮಿಕ ಹುಡುಕಾಟದ ಉತ್ತರ ಆಗಿದ್ದರು ಜಗತ್ತಿಗೆ ಬಂದ ಎಲ್ಲ ಪ್ರವಾದಿಗಳು ಕೂಡ. ಆ ಪ್ರವಾದಿಗಳು ಈ ಜಗತ್ತಿಗೆ ಒಂದು ಆದರ್ಶಪ್ರಾಯವಾದ ಸಮಾಜವನ್ನು ಪರಿಚಯಿಸಿದ್ದು ಮಾತ್ರ ಅಲ್ಲ, ಪ್ರಾಯೋಗಿಕವಾಗಿ ಆ ಸಮಾಜವನ್ನು ಅವರು ಕಟ್ಟಿ ಬೆಳೆಸಿದರು. ನಮ್ಮ ಸಮಾಜದ ಸಮಸ್ಯೆಗಳ ಬಗ್ಗೆ ನಮಗೆಲ್ಲ ಖಂಡಿತ ಗೊತ್ತಿದೆ. ಈ ಕಾಲದ ಬಗ್ಗೆ ಹೇಳಲಾಗುವುದು, ಈ ಕಾಲ ಚಿನ್ನಕ್ಕೆ ಕೂಡ ತುಕ್ಕು ಹಿಡಿಯುವ ಕಾಲ ಅಂತ.
ಚಿನ್ನಕ್ಕೆ ತುಕ್ಕು ಹಿಡಿಯುವುದು ಅಂತ ಇಲ್ಲ, ಚಿನ್ನಕ್ಕೆ ತುಕ್ಕು ಹಿಡಿದ್ರೆ ಕಬ್ಬಿಣದ ಸ್ಥಿತಿ ಏನಾಗ್ಬೋದು? ಚಿನ್ನಕ್ಕೆ ಕೂಡ ತುಕ್ಕು ಹಿಡಿಯುವ ಕಾಲ ಅಂತ ಈ ಕಾಲದ ಬಗ್ಗೆ ಹೇಳಲಾಗುತ್ತದೆ. ಅಂದರೆ ಅಷ್ಟು ಮನುಷ್ಯ ಕೆಟ್ಟು ಹೋಗಿರುವ ಕಾಲ. ಆಧುನಿಕ ಜಗತ್ತಿನ ಅತಿದೊಡ್ಡ ಸವಾಲು ಪೊಲ್ಯೂಷನ್ ಅಂತ ಹೇಳಲಾಗುತ್ತದೆ. ಇಡೀ ಜಗತ್ತಿನಲ್ಲಿ ಮಾಲಿನ್ಯಗಳ ಬಗ್ಗೆ ಚರ್ಚೆ ನಡೆಯುತ್ತಾ ಇದೆ. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಪರಿಸರ ಮಾಲಿನ್ಯ ಆಧುನಿಕ ಜಗತ್ತಿನ ಅತಿದೊಡ್ಡ ಸವಾಲದು. ಆದರೆ ಈ ಮಾಲಿನ್ಯಗಳಿಗಿಂತ ಹೆಚ್ಚು ಮಾರಕ ಆದದ್ದು ಯಾವುದೆಂದರೆ ಮನುಷ್ಯನ ಮನಸ್ಸಿನ ಮಾಲಿನ್ಯ. ಮತ್ತು ಜಗತ್ತಿನ ಎಲ್ಲ ಮಾಲಿನ್ಯಗಳಿಗೆ ಕಾರಣ ಮನುಷ್ಯನ ಮನಸ್ಸಿನ ಮಾಲಿನ್ಯವಾಗಿದೆ. ವಾಯು ಮಾಲಿನ್ಯಕ್ಕೆ, ಜಲಮಾಲಿನ್ಯಕ್ಕೆ, ಪರಿಸರ ಮಾಲಿನ್ಯಕ್ಕೆ ಪ್ರಾಣಿಗಳು ಮತ್ತು ಪಕ್ಷಿಗಳು ಖಂಡಿತ ಕಾರಣಕರ್ತರಲ್ಲಲ್ಲ. ಅವು ಯಾವ ಇವುಗಳನ್ನೆಲ್ಲ ಹಾಳು ಮಾಡಲಿಲ್ಲ. ಇದೆಲ್ಲವನ್ನು ಹಾಳು ಮಾಡಿದ್ದು ಮನುಷ್ಯನ ಮನಸ್ಸಿನ ಮಾಲಿನ್ಯ. ಪ್ರವಾದಿಗಳನ್ನು ನಾವು ಕಲಿಯುವಾಗ ಅವರು ಈ ಜಗತ್ತಿಗೆ ಕಲಿಸಿಕೊಟ್ಟ ಪಾಠ ಮನುಷ್ಯನ ಮಾಲಿನ್ಯವನ್ನು ನಿರ್ಮಲಗೊಳಿಸುವ ಪಾಠಗಳನ್ನು ಕಲಿಸಿಕೊಟ್ಟಿದ್ದಾರೆ. ಶಿಕ್ಷಣದ ಕೊರತೆ ಅಲ್ಲ, ಶಿಕ್ಷಣದ ವಿಸ್ಫೋಟ ನಡೆದಿರುವ ಕಾಲ ಇದು. ಅರಿವಿಲ್ಲದವರಲ್ಲ ಸಮಾಜವನ್ನು ಹಾಳು ಮಾಡುತ್ತಾ ಇರೋದು. ಸುಳ್ಳುಗಳಂದೇ ವಾಂತಿ ಮಾಡುತ್ತಿರುವ, ವಿಷ ಕಾರುತ್ತಿರುವ ಟಿವಿ ಚಾನೆಲ್ನ ಆ್ಯಂಕರ್ಗಳು, ರಾಜಕಾರಣಿಗಳು ಅವಿದ್ಯಾವಂತರು ಖಂಡಿತ ಅಲ್ಲ. ದ್ವೇಷ ಭಾಷಣ ಮಾಡುವ, ಹೇಟ್ ಸ್ಪೀಚ್ ಮಾಡುವ ಭಾಷಣಕರ್ತರು ಖಂಡಿತ ಅವಿದ್ಯಾವಂತರಲ್ಲ. ವಿದ್ಯೆಯ ಕೊರತೆ ಅಲ್ಲ, ಬೇರೆ ಯಾವುದೋ ಸಮಸ್ಯೆ ಇದೆ. ಆ ಸಮಸ್ಯೆ ಯಾವುದು ಎಂದು ತಿಳಿದು ಆ ಸಮಸ್ಯೆಯನ್ನು ಪರಿಹರಿಸುವ ಪ್ರಯತ್ನ ಖಂಡಿತ ನಡೆಸಬೇಕಾಗಿದೆ. ನಾವೆಷ್ಟು ಬೆಳೆದರು, ನಾವೆಷ್ಟು ಅರಿವು ಗಳಿಸಿದ್ರು, ಶತಮಾನಗಳ ಆಚೆ ಯಾವುದೆಲ್ಲ ರೀತಿಯ ಕೆಡುಕುಗಳಿತ್ತೋ ಅದೆಲ್ಲವೂ ಬಹಳ ಅಡ್ವಾನ್ಸ್ಡ್ ಆಗಿ ಇವತ್ತಿಗೂ ಸಮಾಜದಲ್ಲಿದೆ. ಮದ್ಯಪಾನ ಇರಬಹುದು, ಅಸೂಯೆ ಇರಬಹುದು, ಜನಾಂಗೀಯತೆ ಇರಬಹುದು, ಕೊಲೆ ಇರಬಹುದು, ಯಾವುದೇ ಇರಲಿ. ಶತಮಾನಗಳ ಆಚೆ ಯಾವುದೆಲ್ಲ ಕೆಡುಕುಗಳಿತ್ತೋ ಇವತ್ತು ಬಹಳ ಅಡ್ವಾನ್ಸ್ಡ್ ಆಗಿ ಅದು ಇದೆ ಅಂತ ಅಲ್ಲದ ಅದು ಯಾವುದು ಕಡಿಮೆ ಆಗಲಿಲ್ಲ. ಒಬ್ಬ ಜಾದೂಗಾರನ ಬಳಿಗೆ ಒಂದು ಇಲಿ ಬಂತಂತೆ. ಇಲಿ ಬಂದು ಹೇಳಿತ್ತು, ನನಗೆ ಬೆಕ್ಕನ್ನು ನೋಡಿದರೆ ಬಹಳ ಭಯ ಆಗ್ತದೆ, ನನ್ನನ್ನು ನೀವೇನಾದರೂ ಮಾಡಿ ಬೆಕ್ಕು ಮಾಡಬೇಕು ಅಂತ. ಆ ಜಾದೂಗಾರ ಪಾಪ ಏನೇನೋ ಜಾದು ಮಾಡಿ, ಮ್ಯಾಜಿಕ್ ಮಾಡಿ ಆ ಇಲಿಯನ್ನು ಮಂಗ ಮಾಡಿಬಿಟ್ಟ, ಆ ಬೆಕ್ಕು ಮಾಡಿಬಿಟ್ಟ. ಹಾಗೆ ಅದು ಹೋಯಿತು. ಕೆಲವು ದಿನಗಳ ನಂತರ ಮತ್ತೆ ಬಂತು. ಬಂದು ಹೇಳಿತ್ತು, ನನಗೆ ನಾಯಿಯನ್ನು ನೋಡಿದರೆ ಭಯ ಆಗ್ತದೆ, ನೀವು ನನ್ನನ್ನು ಹೇಗಾದರೂ ಮಾಡಿ ನಾಯಿ ಮಾಡಬೇಕು ಅಂತ.
ಆ ಜಾದುಗಾರ ಏನೋ ಪಾಪ ಏನೇನೋ ಮಾಡಿ ಜಾದು ಮಾಡಿ ನಾಯಿ ಮಾಡಿದ, ಈ ಬೆಕ್ಕನ್ನು ನಾಯಿ ಮಾಡಿದ. ಮತ್ತೆ ಕೆಲವು ದಿನಗಳ ನಂತರ ಪುನಃ ಬಂದು ಹೇಳಿತ್ತು, ನನ್ನನ್ನು ನೀವು ಹೇಗಾದರೂ ಮಾಡಿ ಒಂದು ಚಿರತೆ ಮಾಡಬೇಕು, ನನಗೆ ಚಿರತೆಯನ್ನು ನೋಡಿದರೆ ಭಯ ಆಗ್ತದೆ ಅಂತ. ಈ ಜಾದುಗಾರ ಪಾಪ ಮತ್ತೇನೋ ಜಾದು ಮಾಡಿ ಅದನ್ನು ಚಿರತೆ ಮಾಡಿದ. ಪುನಃ ಕೆಲವು ದಿನಗಳ ನಂತರ ನಂತೆ ಬಂದು ಹೇಳಿತ್ತಂತೆ, ನನಗೆ ಹುಲಿಯನ್ನು ನೋಡುವಾಗ ಭಯ ಆಗ್ತದೆ, ನನ್ನನ್ನು ಏನಾದರೂ ಮಾಡಿ ಹುಲಿ ಮಾಡಬೇಕು ಅಂತ. ಆವಾಗ ಆ ಜಾದುಗಾರ ಹೇಳಿದಂತೆ, ನಿನ್ನ ರೂಪ ಮಾತ್ರ ಬದಲಾಗಿದೆ, ನಿನ್ನ ಗುಣ ಬದಲಾಗಲಿಲ್ಲ ಅಂತ ಹೇಳಿದ. ನಾವೆಲ್ಲ ಆಗಿರುವುದು ಹಾಗೆ, ದೊಡ್ಡ ದೊಡ್ಡ ಡಿಗ್ರಿ ಎಲ್ಲ ಇದೆ ನಮ್ಮಲ್ಲಿ, ಬಹಳ ಆಧುನಿಕರು ಅಂತೆಲ್ಲ ಹೇಳಿಕೊಳ್ತಾ ಇದ್ದೇವೆ. ನಮ್ಮ ವೇಷಭೂಷಣಗಳು ಹಾವಭಾವಗಳೆಲ್ಲ ಬದಲಾಗಿದೆ. ಆದರೆ ಶತಮಾನಗಳ ಆಚೆ ನಮ್ಮ ಮನಸ್ಸು ಹೇಗಿತ್ತೋ ಮನುಷ್ಯನ ಮನಸ್ಸು ಈಗಲೂ ಹಾಗೇ ಇದೆ. ಮತ್ತು ಎಲ್ಲ ಕೆಡುಕುಗಳು ಅಡ್ವಾನ್ಸ್ಡ್ ಆಗಿ ನಡೆಯುತ್ತಾ ಇದೆ ಅಂತ ಅಲ್ಲದೆ ಯಾವ ಕೆಡುಕು ಜಗತ್ತಿನಲ್ಲಿ ಕಡಿಮೆಯಾಗಲಿಲ್ಲ. ಆದ್ದರಿಂದಲೇ ಈ ಸಮಾಜದಲ್ಲಿ ಮತ್ತೆ ಮತ್ತೆ ಪ್ರವಾದಿಗಳನ್ನು ಪರಿಚಯಿಸಬೇಕಾದ, ದಾರ್ಶನಿಕರನ್ನು ಪರಿಚಯಿಸಬೇಕಾದ, ಮಹಾಪುರುಷರುಗಳ ಆದರ್ಶಗಳನ್ನು ಪರಿಚಯಿಸಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ಖಂಡಿತವಾಗಿಯೂ ನಮ್ಮೆಲ್ಲರ ಮೇಲೂ ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 6ನೇ ಶತಮಾನದಲ್ಲಿ ಜಗತ್ತಿನಲ್ಲಿ ಬಹಳ ಮಾದರಿ ಯೋಗ್ಯವಾದ ಒಂದು ಸಮಾಜವನ್ನು ಕಟ್ಟಿ ಬೆಳೆಸ್ತಾರೆ. ಅದೆಲ್ಲ ಕಾಲಗಳಿಗೂ ಮಾದರಿ ಯೋಗ್ಯವಾದದ್ದು. ಮದೀನಾ ಮುನವ್ವರ ಅಂತ ಹೇಳುವುದು ನಾವು, ಪ್ರಕಾಶಮಯ ಮದೀನಾ ಅಂತ. ನೀವು ಆ ಮದೀನಾವನ್ನು ಅಧ್ಯಯನ ನಡೆಸಿದರೆ ಅದು ಎಲ್ಲ ಕಾಲಗಳಿಗೂ ಮಾದರಿಯಾದ ಮದೀನಾ ಆಗಿತ್ತು. ಯಾವುದನ್ನೆಲ್ಲ ಮನುಷ್ಯ ಒಳಿತು ಅಂತ ಪರಿಗಣಿಸ್ತಾನೋ ಆ ಎಲ್ಲ ಒಳಿತುಗಳು ತುಂಬಿದ್ದ ಸಮಾಜ ಅದು. ಯಾವುದನ್ನೆಲ್ಲ ಮನುಷ್ಯ ಕೆಡುಕು ಅಂತ ತಿಳಿಯುತ್ತಾನೋ ಆ ಎಲ್ಲ ಕೆಡುಕುಗಳಿಂದಲೂ ಮುಕ್ತವಾಗಿದ್ದಂತಹ ಸಮಾಜ ಅದು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಸಮಾಜವನ್ನು ಬೆಳೆಸಿದ್ದು ಪವಾಡದ ಮೂಲಕ ಅಲ್ಲ. ಅವರೇನೋ ಪವಾಡ ಮಾಡಲಿಲ್ಲ. ಜನರೆಲ್ಲ ಬಂದು ಹೇಳಿದ್ರು, ನೀವು ಪವಾಡ ತೋರಿಸಬೇಕು ಅಂತ ಹೇಳಿದ್ರು ಪ್ರವಾದಿಯವರೊಂದಿಗೆ. ನೀವು ಭೂಮಿಯನ್ನು ಸೀಳಬೇಕು, ಅದರಿಂದ ಚಿಲುಮೆ ಹೊರಗೆ ಬರಬೇಕು, ನಿಮಗೆ ದ್ರಾಕ್ಷೆ ಮತ್ತು ಖರ್ಜೂರದ ತೋಟಗಳಿರಬೇಕು, ಆಕಾಶ ಪುಡಿ ಪುಡಿಯಾಗಿ ನಮ್ಮ ಮೇಲೆ ಬೀಳಬೇಕು, ನೀವು ಯಾವ ದೇವರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರೋ ಆ ದೇವನನ್ನು ನಮ್ಮ ಎದುರಿನಲ್ಲಿ ಮುಖಾಮುಖಿಯಾಗಿ ತಂದು ನಿಲ್ಲಿಸಬೇಕು, ನೀವು ಆಕಾಶಕ್ಕೆ ಹೋಗಬೇಕು, ಹೋಗಿ ಬಂದರೆ ಸಾಕಾಗಲಿಕ್ಕಿಲ್ಲ, ಬರುವಾಗ ಒಂದು ಲಿಖಿತ ಗ್ರಂಥವನ್ನು ತಕೊಂಡು ಬರಬೇಕು, ನಮ್ಮ ಕೈಯಲ್ಲಿ ಕೊಡಬೇಕು. ಹೀಗೆ ಪವಾಡಗಳನ್ನು ತೋರಿಸಬೇಕು ಅಂತ ಅವರು ಬೇಡಿಕೆ ಇಟ್ಟಿದ್ರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಹೇಳಿದ ಒಂದು ಮಾತಿದೆ, ಕುಲ್ಲ ಅಕೂಲು ಲಕುಂ ಇಂದಿ ಖಜಾಇನುಲ್ಲಾ ವಲಾ ಅಅಲಮುಲ್ ಗೈಬ ವಲಾ ಅಕೂಲು ಲಕುಂ ಇನ್ನಿ ಮಲಕ್ ಇನ್ ಅತ್ತಬಿഉ ಇಲ್ಲಾ ಮಾ ಯೂಹಾ ಇಲಯ್ಯ ಕುಲ್ ಹಲ್ ಯಸ್ತವಿಲ್ ಅಅಮಾ ವಲ್ ಬಸೀರ್ ಅಂತ ಹೇಳಿದರು. ನನ್ನ ಕೈಯಲ್ಲಿ ಖಜಾನೆಗಳಿವೆ, ದೇವನ ಖಜಾನೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಅದೃಶ್ಯ ಬಲ್ಲವನಂತಲೂ ನಾನು ಹೇಳ್ತಾ ಇಲ್ಲ. ವಲಾ ಅಅಲಮುಲ್ ಗೈಬ, ಅದೃಶ್ಯ ಬಲ್ಲವನು ಅಂತಲೂ ನಾನು ಹೇಳ್ತಾ ಇಲ್ಲ. ಇನ್ ಅತ್ತಬಿಯು ಇಲ್ಲಾ ಮಾ ಯೂಹಾ ಇಲಯ್ಯ, ನನ್ನ ಬಳಿ ಸ್ಪಷ್ಟವಾದ ಒಂದು ಅರಿವಿದೆ, ಅದು ದೇವನಿಂದ ಸಿಕ್ಕಿದ ಅರಿವು. ನಾನು ಈ ಸಮಾಜವನ್ನು ಸುಧಾರಣೆ ಮಾಡುತ್ತಾ ಇರೋದು, ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇರೋದು ಆ ಸ್ಪಷ್ಟವಾದ ಅರಿವಿನ ಬುನಾದಿಯಲ್ಲಿ. ಆದ್ದರಿಂದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಮಾಜವನ್ನು ಆಮೂಲಾಗ್ರವಾಗಿ ಬದಲಾಯಿಸುವುದು ತನ್ನ ಬಳಿ ಇರುವ ಸ್ಪಷ್ಟವಾದ ಅರಿವಿನ ಮೂಲಕ. ನಿಮ್ಮ ಬದುಕು ಏನು, ನಿಮ್ಮ ಬದುಕಿನ ವಾಸ್ತವಿಕತೆಗಳೇನು ಎಂಬುದರ ಬಗ್ಗೆಲ್ಲ ನನಗೆ ಸ್ಪಷ್ಟವಾದ ಅರಿವಿದೆ, ಮಾರ್ಗದರ್ಶನ ಇದೆ. ಅದು ದೇವನಿಂದ ಸಿಕ್ಕಿದ ಮಾರ್ಗದರ್ಶನ. ಮತ್ತು ಪ್ರವಾದಿಯವರು ಆ ಸಮಾಜವನ್ನು ತಿದ್ದುವುದು ತನ್ನ ನಿಷ್ಕಳಂಕವಾದ ಬದುಕಿನ ಮೂಲಕ. ಚರ್ಚಿಸಲ್ಪಟ್ಟಿತು ಈ ವೇದಿಕೆಯಲ್ಲಿ. 63 ವರ್ಷಗಳವರೆಗೆ ಅವರು ಬದುಕಿದ್ದಾರೆ. ಅವರಿಗೆ ಸೇವಕರಿದ್ದರು, ಪತ್ನಿಯಂದಿರಿದ್ದರು, ಜೊತೆಗಾರರಿದ್ದರು, ವೈರಿಗಳೂ ಇದ್ದರು ಧಾರಾಳ. ಆದರೆ ತನ್ನ 63 ವರ್ಷಗಳ ಬದುಕಿನಲ್ಲಿ ಅವರು ಯಾರನ್ನು ನೋಯಿಸಿದವರಲ್ಲ, ಅವರು ಯಾರ ಮನಸ್ಸಿಗೂ ನೋವು ಕೊಟ್ಟವರಲ್ಲ. ಇನ್ನ ಲಾ ನುಕದ್ದಿಬುಕ ವಲಾಕಿನ್ ನುಕದ್ದಿಬು ಮಾ ಜಿಗ್ತ ಬಿಹಿ ಎಂಬುದಾಗಿತ್ತು ಅವರ ಶತ್ರುಗಳ ನಿಲುವುದು. ಅವರನ್ನು ವಿರೋಧಿಸುವ ಶತ್ರುಗಳು ಕೂಡ ಇನ್ನ ಲಾ ನುಕದ್ದಿಬುಕ, ಮುಹಮ್ಮದ್ ಒಬ್ಬ ಅಪ್ರಾಮಾಣಿಕ, ಒಬ್ಬ ಸುಳ್ಳು ಹೇಳುವವ, ಒಬ್ಬ ಚಾರಿತ್ರ್ಯ ಇಲ್ಲದ ವ್ಯಕ್ತಿ, ಖಂಡಿತ ನಾವು ಒಪ್ಪುವುದಿಲ್ಲ, ಶತ್ರುಗಳು ಹೇಳುವುದಿದು. ವಲಾಕಿನ್ ನುಕದ್ದಿಬು ಮಾ ಜಿಗ್ತ ಬಿಹಿ, ನೀನು ಕಲಿಸಿಕೊಡುವ ಧರ್ಮ ಇದೆಯಲ್ಲ ಅದನ್ನು ನಾವು ವಿರೋಧಿಸ್ತೇವೆ, ಅದು ಬೇರೆ ವಿಷಯ. ಆದರೆ ಮುಹಮ್ಮದ್ ಎಂಬ ವ್ಯಕ್ತಿಯನ್ನು ನಾವು ವಿರೋಧಿಸುವುದಿಲ್ಲ. ಅವರ ಮದುವೆಯ ಬಗ್ಗೆ, ಅವರ ವ್ಯಾಪಾರದ ಬಗ್ಗೆ, ಅವರ ಬದುಕಿನ ಬಗ್ಗೆ, ಅವರ ಸತ್ಯಸಂಧತೆಯ ಬಗ್ಗೆ ಅವತ್ತಿನ ಕಠಿಣ ಶತ್ರುಗಳಿಗೂ ಯಾವುದೇ ಸಮಸ್ಯೆಗಳಿರಲಿಲ್ಲ. ಅವತ್ತಿನ ಕಠಿಣ ಶತ್ರುಗಳಿಗೂ ದೂರುಗಳಿರಲಿಲ್ಲ. ಅವರೆಲ್ಲರೂ ಪ್ರವಾದಿಯವರ ಚಾರಿತ್ರ್ಯವನ್ನು ಒಪ್ಪಿದವರು, ಅಂಗೀಕರಿಸಿದವರು. ಅಂದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಜನರೊಂದಿಗೆ ಒಂದು ಪ್ರಶ್ನೆ ಕೇಳಿದರು, ಫಮಾ ಲಬಿಸ್ತು ಫೀಕುಂ ಉಮ್ರಂ ಮಿನ್ ಕಬ್ಲಿಹಿ ಅಫಲಾ ತಾಕಿಲುನ್ ಅಂತ. ಎಲ್ಲ ಮನುಷ್ಯರೇ, 40 ವರ್ಷಗಳ ಜೊತೆ ನಾನು 40 ವರ್ಷ ನಾನು ನಿಮ್ಮ ಜೊತೆ ಬದುಕಿಲ್ಲವೇ ಅಂತ ಕೇಳಿದರು. ನನ್ನ ಬದುಕೇ ನನ್ನ ಸಂದೇಶಕ್ಕೆ ಪ್ರೂಫ್. ಹೀಗೆ ತನ್ನ ಬದುಕನ್ನು ಸಾಕ್ಷಿಯಾಗಿರಿಸಿ ತನ್ನ ನಿಷ್ಕಳಂಕವಾದ ಬದುಕಿನ ಮೂಲಕ ಮತ್ತು ತನ್ನ ಬಳಿ ಇರುವ ಸ್ಪಷ್ಟವಾದ ಅರಿವಿನ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಮಾಜವನ್ನು ಬದಲಾಯಿಸ್ತಾರೆ. ಈ ಕ್ರೈಮಿನ ಬ್ಯಾಕ್ಗ್ರೌಂಡ್ ಯಾವುದು ಅಂತ ಕುರ್ಆನ್ ಒಂದು ಕಡೆ ವಿವರಿಸಿಕೊಟ್ಟಿದೆ. ಎಲ್ಲ ಅಪರಾಧಗಳ ಮೂಲ ಕಾರಣ ಯಾವುದು ಅಂತ, ಎಲ್ಲ ಕ್ರೈಮಿನ ಬ್ಯಾಕ್ಗ್ರೌಂಡ್ ಜನಾಂಗೀಯತೆ ಅಂತ ಹೇಳಿದೆ ಕುರ್ಆನ್. ಜನಾಂಗೀಯತೆ, ಅನ ಖೈರುಂ ಮಿನ್ಹು ಎಂಬ ಮಾನಸಿಕತೆ, ನಾನು ನಿನಗಿಂತ ಶ್ರೇಷ್ಠ. ಜಗತ್ತಿನಲ್ಲಿ ಇವತ್ತು ಯಾವುದೆಲ್ಲ ಯುದ್ಧಗಳು ನಡೆಯುತ್ತಾ ಇದೆ, ಅನ್ಯಾಯ, ಅಕ್ರಮ, ರಕ್ತಪಾತ, ಮೋಸ, ಇದೆಲ್ಲದಕ್ಕೆ ಇರುವ ಕಾರಣ ಒಂದು, ಅದರ ಮೂಲ ಕಾರಣ ಅನ ಖೈರುಂ ಮಿನ್ಹು, ನಿನಗಿಂತ ನಾನು ಶ್ರೇಷ್ಠ. ಇಸ್ರೇಲ್ನವರು ತಿಳಿಯುತ್ತಾರೆ ಫೆಲೆಸ್ತೀನಿಗಳಿಗಿಂತ ನಾವು ಶ್ರೇಷ್ಠ, ಆಫ್ರಿಕಾದವರಿಗಿಂತ ನಾವು ಶ್ರೇಷ್ಠ ಅಂತ ಅಮೇರಿಕಾದವರು ತಿಳಿಯುವುದು ಹಾಗೆ, ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ ಅವರಿಗೆ. ಹೀಗೆ ಅನ ಖೈರುಂ ಮಿನ್ಹು ಎಂಬ ಜನಾಂಗೀಯತೆ ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಕಾರಣ. ಒಂದು ಸಮಾಜವನ್ನು ಬದಲಾಯಿಸಬೇಕಾದರೆ, ಒಂದು ಸಮಾಜ ಆದರ್ಶ ಸಮಾಜ ಆಗಬೇಕಾದರೆ, ಆ ಸಮಾಜದಲ್ಲಿ ಬೆಳೆದು ಬರಬೇಕಾದ ಐಡಿಯಾಲಜಿ ಕುಲ್ಲುಕುಂ ಮಿನ್ ಆದಂ ವ ಆದಮು ಮಿನ್ ತುರಾಬ್. 6ನೇ ಶತಮಾನದಲ್ಲಿ ಪ್ರವಾದಿಯವರು ಕಲಿಸಿಕೊಟ್ರು. ಜನಾಂಗೀಯತೆಯಿಂದ ಮುಕ್ತವಾದ ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಗೌರವಾರ್ಹರು, ಪ್ರತಿಯೊಬ್ಬರೂ ಗೌರವಾರ್ಹರು. ಮತ್ತು ಈ ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯರು ಒಬ್ಬ ತಂದೆ ಮತ್ತು ತಾಯಿಯ ಮಕ್ಕಳು, ನೀವೆಲ್ಲರೂ ಪರಸ್ಪರ ಸಹೋದರರು. ಎಲ್ಲಿಯ ತನಕ ಈ ಐಡಿಯಾಲಜಿಯನ್ನು ಸಮಾಜದಲ್ಲಿ ನಾವು ಪ್ರಬಲವಾಗಿ ಬೆಳೆಸುವುದಿಲ್ಲವೋ, ಎಲ್ಲಿಯ ತನಕ ಸಮಾಜಕ್ಕೆ ಇದು ಅರ್ಥ ಆಗುವುದಿಲ್ಲವೋ, ಅಲ್ಲಿಯ ತನಕ ಒಂದು ಆದರ್ಶ ಸಮಾಜದ ನಿರ್ಮಾಣ ಖಂಡಿತ ಸಾಧ್ಯ ಆಗುವುದಿಲ್ಲ. ಕತ್ತರ್ನಲ್ಲಿ ಒಂದು ಫುಟ್ಬಾಲ್ ಟೂರ್ನಮೆಂಟ್ ನಡೆಯಿತು 2023ರಲ್ಲಿ, ಕಳೆದ ವರ್ಷ, ವಿಶ್ವಕಪ್ ಫುಟ್ಬಾಲ್ ಟೂರ್ನಮೆಂಟ್. ಆ ವಿಶ್ವಕಪ್ ಫುಟ್ಬಾಲ್ ಟೂರ್ನಮೆಂಟಿನ ಉದ್ಘಾಟನಾ ಸಮಾರಂಭದಲ್ಲಿ ಕತ್ತರ್ ಜಗತ್ತಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿತ್ತು. ಮಾರ್ಗ್ಯಾನ್ ಫ್ರೀಮ್ಯಾನ್ ಎಂಬ ಅಮೇರಿಕಾದ ಒಬ್ಬ ನಿರ್ದೇಶಕ, ನಟ, ಆಸ್ಕರ್ ವಿಜೇತ, ಮತ್ತು ಗಾನಿಮುಲ್ ಮುಫ್ತಾಹ್ ಎಂಬ ಕತ್ತರ್ನ ಫುಟ್ಬಾಲ್ ರಾಯಭಾರಿ, 2 ಫೀಟ್ ಮಾತ್ರ ಹೈಟ್ ಇರುವ ಅಂಗವಿಕಲ, ಬಹಳ ದೊಡ್ಡ ಬಿಸ್ನೆಸ್ ಮ್ಯಾನ್, ಅಪಾರ ಬುದ್ಧಿವಂತ, ಅವರ ಮಧ್ಯೆ ಒಂದು ಸಂವಾದ ನಡೆಯುತ್ತದೆ ಉದ್ಘಾಟನಾ ಸಮಾರಂಭದ, ಫುಟ್ಬಾಲ್ ಉದ್ಘಾಟನಾ ಸಮಾರಂಭದ ಸ್ಟೇಡಿಯಂನಲ್ಲಿ. ಮಾರ್ಗ್ಯಾನ್ ಫ್ರೀಮ್ಯಾನ್ ಒಂದು ಪ್ರಶ್ನೆ ಕೇಳಿದರು. ಜಗತ್ತಿನಲ್ಲಿ ವಿವಿಧ ಧರ್ಮಗಳು, ವಿವಿಧ ಜಾತಿಗಳು, ವಿವಿಧ ಭಾಷೆಗಳು, ವಿವಿಧ ಸಂಪ್ರದಾಯಗಳು ಎಲ್ಲವೂ ಇದೆ. ಇದೆಲ್ಲವೂ ಇರುವ ಜಗತ್ತಿನಲ್ಲಿ ಮನುಷ್ಯರನ್ನು ಒಟ್ಟುಗೂಡಿಸಲು, ಮನುಷ್ಯರ ಮಧ್ಯೆ ಸಂಬಂಧವನ್ನು ಬಲಪಡಿಸಲು ಒಂದು ಸುಲಭವಾದ ದಾರಿ ಯಾವುದು ಎಂಬ ಪ್ರಶ್ನೆ. ಸುಲಭವಾದ ದಾರಿ ಯಾವುದು ಅಂತ.
ಅಲ್ಲಿ ಮೊಳಗಿದ ಉತ್ತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟ ಪವಿತ್ರ ಕುರ್ಆನ್ನ ಸೂಕ್ತ, ಇನ್ನಾ ಖಲಕ್ನಾಕುಂ ಮಿನ್ ಝಕರಿನ್ ವ ಉನ್ಸಾ ವ ಜಅಲ್ನಾಕುಂ ಶುಊಬನ್ ವ ಕಬಾಯಿಲ ಲಿತಆರಫು ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಪವಿತ್ರ ಕುರ್ಆನ್ನ ನೀವೆಲ್ಲರೂ ಒಬ್ಬ ತಂದೆ ಮತ್ತು ತಾಯಿಯ ಮಕ್ಕಳು. ನಿಮ್ಮನ್ನೆಲ್ಲ ಬೇರೆ ಬೇರೆ ಗೋತ್ರಗಳನ್ನಾಗಿ ಬೇರೆ ಬೇರೆ ಬಣ್ಣಗಳನ್ನಾಗಿ ನಾವು ಮಾಡಿರುವುದು ನೀವು ಪರಸ್ಪರ ಪರಿಚಯ ಪಟ್ಟುಕೊಳ್ಳಲಿಕ್ಕೆ ಮಾತ್ರ. ಇನ್ನ ಅಕ್ರಮಕ್ಕುಂ ಇಂದಲ್ಲಾಹಿ ಅತ್ಕಾಕುಂ, ದೇವನ ಬಳಿ ಗೌರವಾರ್ಹರು ದೇವಭಯ ಮತ್ತು ಚಾರಿತ್ರ್ಯ ಇರುವವರು ಮಾತ್ರ ಎಂಬ ಆದರ್ಶದಿಂದ ಮಾತ್ರ ಮನುಷ್ಯನನ್ನು ಒಂದುಗೂಡಿಸಲಿಕ್ಕೆ ಸಾಧ್ಯ ಅಂತ ಖತರ್ ಒಂದು ಸಂದೇಶವನ್ನು ಜಗತ್ತಿಗೆ ಕಲಿಸಿಕೊಡುತ್ತದೆ. ಒಂದು ಆದರ್ಶ ಸಮಾಜದ ನಿರ್ಮಾಣದಲ್ಲಿ ಅತಿ ದೊಡ್ಡ ಪಾತ್ರ ಇರುವುದು ನಾವೆಲ್ಲರೂ ಸಮಾನರು ಎಂಬುದನ್ನು ನಾವು ಒಪ್ಪಿಕೊಳ್ಬೇಕು. ನಮಗೆಲ್ಲ ಸಮಾನವಾದ ಗೌರವ ಇದೆ ನಮ್ಮೆಲ್ಲರ ಜೀವಕ್ಕೂ. ವಲಕದ್ ಕರ್ರಮ್ನಾ ಬನಿ ಆದಮ್ ಅಂತ ಪ್ರವಾದಿಯವರು ಹೇಳಿಕೊಟ್ಟದ್ದು. ಈ ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯರನ್ನು ದೇವ ಗೌರವಿಸಿದ್ದಾನೆ ಅಂತ, ಜಾತಿ ನೋಡದೆ, ಧರ್ಮ ನೋಡದೆ, ಲಿಂಗ ನೋಡದೆ. ನಿಮಗೆ ನೋಬೆಲ್ ಪ್ರೈಸ್ ಸಿಗುವುದಕ್ಕಿಂತ ದೊಡ್ಡ ಗೌರವ ಅದು ನಿಮ್ಮನ್ನು ನಿಮ್ಮ ದೇವ ಗೌರವಿಸುವುದು. ಆದ್ದರಿಂದ ಒಂದು ಆದರ್ಶ ಸಮಾಜದ ನಿರ್ಮಾಣದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟ ಬಹಳ ದೊಡ್ಡ ಪಾಠ, ನೀವೆಲ್ಲರೂ ಗೌರವಾರ್ಹರು, ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರನ್ನು ಗೌರವಿಸಬೇಕು ಎಂಬ ಮನಸ್ಸು ನಮ್ಮಲ್ಲಿ ಬೆಳೆದು ಬರಬೇಕು. ನಾನು ಮುಗಿಸ್ತಾ ಇದ್ದೆ. ನಯೀಂ ಸಿದ್ದಿಕಿ ಅಂತ ಒಬ್ಬ ಗ್ರಂಥಕರ್ತ, ಒಬ್ಬ ಮೇಧಾವಿ, ಒಬ್ಬ ವಿದ್ವಾಂಸ, ಏಕ್ ಸವಾಲ್ ಚಾರ್ ಜವಾಬ್ ಅಂತ ಒಂದು ಕವನ ಬರೆದರು. ಒಂದು ಪ್ರಶ್ನೆ ಮತ್ತು ನಾಲ್ಕು ಉತ್ತರ ಅಂತ. ತಾರೀಖಿನ ಪೂಚ ಯೇ ದುನಿಯಾ ಕಿಸ್ಕಿ ದುನಿಯಾ ಹೇ ಅಂತ. ಒಂದು ಸಲ ಇತಿಹಾಸ ಪ್ರಶ್ನೆ ಮಾಡಿತ್ತು, ಈ ಜಗತ್ತು ಯಾರದು ಅಂತ. ಈ ಜಗತ್ತು ಯಾರದು? ಶಾಹೀನ್ ಕಹಾ ಯೇ ದುನಿಯಾ ಮೇರಿ ದುನಿಯಾ ಹೇ ಅಂತ. ರಾಜ ಮಹಾರಾಜರುಗಳು, ರಾಜಪ್ರಭುತ್ವ ಹೇಳಿತ್ತು ಈ ಜಗತ್ತು ನಮ್ಮದು ಅಂತ ಹೇಳಿತ್ತು. ಇತಿಹಾಸಕ್ಕೆ ಸಮಾಧಾನ ಆಗಲಿಲ್ಲ. ರಾಜ ಮಹಾರಾಜರುಗಳ ಯುದ್ಧ, ಅಕ್ರಮ, ಅನ್ಯಾಯ ಇದೆಲ್ಲವನ್ನು ಒಮ್ಮೆ ಮೆಲುಕು ಹಾಕಿ ಇತಿಹಾಸ ಮತ್ತೆ ಪ್ರಶ್ನೆ ಮಾಡಿತ್ತು, ಏ ದುನಿಯಾ ಕಿಸ್ಕಿ ದುನಿಯಾ ಹೇ. ದೌಲತ್ತಿನ ಕಹ ಏ ದುನಿಯಾ ಮೇರಿ ದುನಿಯಾ ಹೇ. ಸಂಪತ್ತು ಹೇಳಿತ್ತು, ಕ್ಯಾಪಿಟಾಲಿಸ್ಟ್ಗಳು ಹೇಳಿದ್ರು ಜಗತ್ತು ನಮ್ಮದು ಅಂತ ಹೇಳಿದ್ರು. ಇತಿಹಾಸಕ್ಕೆ ಸಮಾಧಾನ ಇಲ್ಲ. ಕ್ಯಾಪಿಟಾಲಿಸಂನ ದುರಾಸೆ, ಸ್ವಾರ್ಥ, ಅತಿಯಾದ ಮುಗಿಯದ ಆಸೆ, ಶೋಷಣೆ ಇದೆಲ್ಲವನ್ನು ಒಮ್ಮೆ ಮೆಲುಕು ಹಾಕಿ ಮತ್ತೆ ಇತಿಹಾಸ ಕೇಳಿತು, ಏ ದುನಿಯಾ ಕಿಸ್ಕಿ ದುನಿಯಾ, ಇದು ಯಾರ ಜಗತ್ತು? ಮೆಹನತಿನ ಕಹ ಏ ದುನಿಯಾ ಮೇರಿ ದುನಿಯಾ ಹೇ ಅಂತ ಕಮ್ಯುನಿಸ್ಟರು ಕಮ್ಯುನಿಸಂ ಹೇಳಿತು ನಮ್ಮ ಜಗತ್ತು ಅಂತ. ಕಮ್ಯುನಿಸಂ ಹೇಳಿತ್ತು, ದುಡಿಮೆ ಹೇಳಿತ್ತು ಇದು ನಮ್ಮ ಜಗತ್ತು ಅದು. ಇತಿಹಾಸಕ್ಕೆ ಮತ್ತೂ ಸಮಾಧಾನ ಇಲ್ಲ. ಎಲ್ಲ ಧಾರ್ಮಿಕ ನೈತಿಕ ಮೌಲ್ಯಗಳನ್ನು ತಿರಸ್ಕರಿಸಿ ನಾಸ್ತಿಕತೆ ಜಗತ್ತಿನಲ್ಲಿ ಉಂಟು ಮಾಡಿರುವಂತಹ ಹೀನಾಯ ಸ್ಥಿತಿಯನ್ನು ನೆನಪಿಸಿ ಇತಿಹಾಸ ಮತ್ತೆ ಕೇಳಿತ್ತು, ಈ ಜಗತ್ತು ಯಾರದು ಅಂತ. ಮುಅ್ಮಿನ್ ಕಹಾ ಏ ದುನಿಯಾ ಖುದಾ ಕಿ ದುನಿಯಾ ಹೇ ಅಂತ ಹೇಳಿತು. ಒಬ್ಬ ದೇವವಿಶ್ವಾಸಿ ಹೇಳಿದ, ಈ ಜಗತ್ತು ದೇವನ ಜಗತ್ತು ಅಂತ ಹೇಳಿದ. ಆವಾಗ ಇತಿಹಾಸಕ್ಕೆ ಸಮಾಧಾನ ಆಯಿತು ಅಂತ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಕಲಿಸಿಕೊಟ್ಟ ಪಾಠ, ಈ ಭೂಮಿಯ ಒಡೆಯರು ನೀವಲ್ಲ, ಈ ಭೂಮಿಯ ಅಧಿಪತಿ, ಇದರ ಒಡೆಯ, ಇದರ ಮಾಲೀಕ ಅವ ದೇವ. ನೀವು ಈ ಜಗತ್ತಿನಲ್ಲಿ ದೇವನ ಪ್ರತಿನಿಧಿಗಳು ಮಾತ್ರ, ನೀವು ಈ ಜಗತ್ತಿನಲ್ಲಿ ದೇವನ ಪ್ರತಿನಿಧಿಗಳು. ಆದ್ದರಿಂದ ದೇವನ ಪ್ರತಿನಿಧಿಗಳಾಗಿ ಈ ಜಗತ್ತನ್ನು ಅಭಿವೃದ್ಧಿಪಡಿಸುವ, ಈ ಜಗತ್ತನ್ನು ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು ಯಾವುದೆಲ್ಲ ಇದೆಯೋ ಅದೆಲ್ಲವೂ ಬಹಳ ನೆಮ್ಮದಿಯಿಂದ ಬದುಕುವ ಒಂದು ಸುಂದರ ತಾಣವನ್ನಾಗಿ ಪರಿವರ್ತಿಸುವ ಬಹಳ ದೊಡ್ಡ ಹೊಣೆಗಾರಿಕೆ ಇರುವ ದೇವನ ಪ್ರತಿನಿಧಿಗಳು ನೀವು ಎಂಬ ಪಾಠವನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ಕಲಿಸಿಕೊಟ್ಟರು. ನಮ್ಮ ಸಮಸ್ಯೆ, ನಾವೆಲ್ಲ ಈ ಭೂಮಿ ನಮ್ಮದು ಅಂತ ತಿಳಿದಿದ್ದೇವೆ, ನಾವೆಲ್ಲ ಈ ಜಗತ್ತು ನಮ್ಮದು ಅಂತ ತಿಳಿದಿದ್ದೇವೆ. ಆದ್ದರಿಂದಲೇ ಜಗತ್ತಿನ ಆಡಳಿತಗಾರರೆಲ್ಲ ಈ ಆಡಳಿತ ಕೊನೆಗೊಳ್ಳುವುದಿಲ್ಲ ಅಂತಲೂ ತೀರ್ಮಾನಿಸಿದ್ದಾರೆ. ಪ್ರವಾದಿ ಮೊಹಮ್ಮದರು ಅಧಿಕಾರ ಎಂಬುದು ಪವರ್ ಅಲ್ಲ, ಅಧಿಕಾರ ಅಂದರೆ ಅಧಿಕ ಭಾರ ಅಂತ ಹೇಳಿಕೊಟ್ಟರು. ಖಲೀಫಾ ಉಮರ್ ಈಜಿಪ್ಟಿಗೆ ಒಬ್ಬ ಗವರ್ನರನ್ನು ಕಳುಹಿಸಿಕೊಡುತ್ತಾರೆ. ಗವರ್ನರನ್ನು ಕಳುಹಿಸಿಕೊಡುವಾಗ ಕೇಳಿದ್ರು, ನಿನ್ನ ನಾಡಿನಲ್ಲಿ ಒಬ್ಬ ಕಳ್ಳತನ ಮಾಡಿದರೆ ನೀವು ಕೊಡುವ ವಿಧಿಸುವ ಶಿಕ್ಷೆ ಯಾವುದು ಅಂತ. ಅವರು ಹೇಳಿದ್ರು, ಪ್ರವಾದಿಯವರೇ, ಅವನ ಕೈ ಕಡಿಯುವುದಲ್ಲದೆ ಬೇರೆ ಯಾವ ಶಿಕ್ಷೆ ಜಾರಿ ಮಾಡಲಿಕ್ಕೆ ಸಾಧ್ಯ? ಆವಾಗ ಉಮರ್ ಆ ರಾಜ್ಯಪಾಲರೊಂದಿಗೆ ಹೇಳಿದರು, ನಿನ್ನ ರಾಜ್ಯದಲ್ಲಿ ಹಸಿವಿನ ಕಾರಣಕ್ಕೆ, ಹೊಟ್ಟೆ ತುಂಬಿಸಲಿಕ್ಕೆ ದಾರಿಗಳಿಲ್ಲದ ಕಾರಣಕ್ಕೆ ಯಾರಾದರೂ ಕಳ್ಳತನ ಮಾಡಿದ್ದರೆ ಅವನ ಕೈಯನ್ನು ಕಡಿಯುವುದಕ್ಕಿಂತ ಮುಂಚೆ ನಿನ್ನ ಕೈಯನ್ನು ಕಡಿಯಲಾಗುವುದು ಎಂದು ಕಲಿಸಿಕೊಟ್ಟರು ಖಲೀಫಾ ಉಮರ್. ಅಧಿಕಾರ ಅಂದರೆ ಪವರ್ ಅಲ್ಲ, ಅಧಿಕ ಭಾರ ಅಂತ ಹೇಳಿಕೊಟ್ಟ ಫಿಲಾಸಫಿ ಜಗತ್ತಿಗೆ ಇವತ್ತು ಬೇಕಾದ ಪಾಠ ಅದು. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಬೋಧಿಸಿದ, ಜಗತ್ತಿಗೆ ಕಲಿಸಿಕೊಟ್ಟ, ಜಗತ್ತಿನಲ್ಲಿ ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟ ಆ ಆದರ್ಶಗಳನ್ನು ನಾವು ಮತ್ತೆ ಮತ್ತೆ ನೆನಪಿಸಬೇಕಾದ, ಮತ್ತೆ ಮತ್ತೆ ಸಮಾಜಕ್ಕೆ ಹೇಳಿಕೊಡಬೇಕಾದ ಮತ್ತು ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಆ ಆದರ್ಶಗಳನ್ನು ಪಾಲಿಸಬೇಕಾದ ಅಗತ್ಯ ಇದೆ. ಅದರ ಮೂಲಕ ಖಂಡಿತವಾಗಿಯೂ ಒಂದು ಸಮಾಜದ ಬದಲಾವಣೆ ಸಾಧ್ಯ. ಅದು ಸಾಧ್ಯವಾಗಲಿ ಅಂತ ಹಾರೈಸುತ್ತಾ ತಮಗೆಲ್ಲ ಕೃತಜ್ಞತೆಗಳನ್ನು ಹೇಳಿ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.